Guys, welcome back to ABG Spoken English classes. ಇವತ್ತಿನ ಈ ತರಗತಿಯಲ್ಲಿ ನಾವು ಏಳನೆಯ ತರಗತಿಯ ಅಧ್ಯಾಯ 2, ಮಧ್ಯಯುಗದ ಯುರೋಪ್, ಈ ಒಂದು ಅಧ್ಯಾಯ ಪರಿಷ್ಕೃತ ಆವೃತ್ತಿ 2022ರ ಒಂದು ಪಾಠವಾಗಿದ್ದು, ಇದರ ಪ್ರಶ್ನೆ ಉತ್ತರಗಳನ್ನು ಇಲ್ಲಿ ನಾವು ಚರ್ಚೆ ಮಾಡ್ತಾ ಸಾಗೋಣ. ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ನಾವು ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಅಭ್ಯಾಸಗಳು: ಒಂದು ಪದ ಅಥವಾ ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಪುನರುಜ್ಜೀವನ ಎಲ್ಲಿ ಆರಂಭವಾಯಿತು? ಪುನರುಜ್ಜೀವನ ಇಟಲಿಯಲ್ಲಿ ಆರಂಭವಾಯಿತು. ಪುನರುಜ್ಜೀವನದ ಎರಡು ಲಕ್ಷಣಗಳಾವವು? ಮಾನವತಾವಾದ ಮತ್ತು ವೈಚಾರಿಕತೆ ಪುನರುಜ್ಜೀವನದ ಪ್ರಮುಖ ಲಕ್ಷಣಗಳು. ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಹೇಗೆ ಪ್ರೇರಕವಾಯಿತು? 15ನೇ ಶತಮಾನದಲ್ಲಿ ಕಂಡುಹಿಡಿಯಲಾದ ಮುದ್ರಣ ಯಂತ್ರಣವು ಜ್ಞಾನ ಪ್ರಸಾರ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದಿತು. ಹಿಂದೆ ಒಬ್ಬನಿಗೆ ಒಂದು ವರ್ಷದಲ್ಲಿ ಕೇವಲ ಎರಡು ಪುಸ್ತಕಗಳನ್ನು ಮಾತ್ರ ಪ್ರತಿ ಮಾಡಲು ಸಾಧ್ಯವಾಗಿರುತ್ತಿತ್ತು. ಮುದ್ರಣ ಯಂತ್ರದ ಸಹಾಯದಿಂದ ಒಂದೇ ವರ್ಷದಲ್ಲಿ ಪುಸ್ತಕವೊಂದರ 24,000 ಪ್ರತಿಗಳನ್ನು ತಯಾರಿಸಬಹುದಾಗಿತ್ತು. ಮುದ್ರಿತ ಪುಸ್ತಕಗಳ ಬೆಲೆ ಕಡಿಮೆಗೊಂಡು ಅವುಗಳಿಗೆ ಬೇಡಿಕೆ ಹೆಚ್ಚಿತು. ಕಾನ್ಸ್ಟಾಂಟಿನೋಪಲ್ನ ಇಂದಿನ ಹೆಸರೇನು? ಕಾನ್ಸ್ಟಾಂಟಿನೋಪಲ್ನ ಇಂದಿನ ಹೆಸರು ಬೈಜಾಂಟಿಯನ್. ಪುನರುಜ್ಜೀವನ ಕಾಲದ ಮೂರು ಮಂದಿ ಸುಪ್ರಸಿದ್ಧ ಸಾಹಿತಿಗಳು ಯಾರು? ಪ್ಯಾಟ್ರಾರ್ಕ್, ಡಾಂಟೆ, ಬೊಕಾಶಿಯೋ ಮತ್ತು ಜಾನ್ ಕ್ಯಾಲ್ವಿನ್ ಮುಂತಾದವರು. ಡೆಕ್ಮೆರನ್ ಎಂಬ ಕೃತಿಯನ್ನು ಯಾರು ರಚಿಸಿದರು? ಬೊಕಾಶಿಯೋ ಎಂಬ ಕುಶಲ ಕಥೆಗಾರ ಡೆಕ್ಮೆರನ್ ಎಂಬ ಕೃತಿಯನ್ನು ರಚಿಸಿದ. ವಿಲಿಯಂ ಶೇಕ್ಸ್ಪಿಯರ್ ಯಾರು? ವಿಲಿಯಂ ಶೇಕ್ಸ್ಪಿಯರ್ ಇಂಗ್ಲಿಷ್ ನಾಟಕಕಾರರಲ್ಲಿ ಪ್ರಮುಖನು. ಸಂತ್ ಪೀಟರ್ ಚರ್ಚ್ ಎಲ್ಲಿದೆ? ಸಂತ್ ಪೀಟರ್ ಚರ್ಚ್ ರೋಮ್ನಲ್ಲಿದೆ. ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು ಯಾರು? ಲಿಯೋನಾರ್ಡೋ the Vinci ಮತ್ತು ಮೈಕೆಂಜಲೋ ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು. ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಯಾರು?
ಕೋಪರ್ನಿಕಸ್, ಗೆಲಿಲಿಯೋ ಇವರು ಪ್ರಖ್ಯಾತ ವಿಜ್ಞಾನಿಗಳಾಗಿದ್ದರು. ಪಾಪ ಕ್ಷಮಾಪಣಾ ಪತ್ರ ಎಂದರೇನು? ಪಾಪ ಕ್ಷಮಾಪಣಾ ಪತ್ರಗಳನ್ನು ಖರೀದಿಸಿದವರು ಪಾಪ ವಿಮುಕ್ತಿಗಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ. ಪಾಪ ಕ್ಷಮಾಪಣಾ ಪತ್ರಗಳು ಸ್ವರ್ಗದ ರಹದಾರಿ ಪತ್ರಗಳೆಂದು ಕುರುಡು ನಂಬಿಕೆಗಳನ್ನು ಹುಟ್ಟಿಸಲಾಗಿತ್ತು. ಮಾರ್ಟಿನ್ ಲೂಥರ್ ಯಾರು? ಮಾರ್ಟಿನ್ ಲೂಥರ್ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿಗಳನ್ನು ಆರಂಭಿಸಿದ ನಾಯಕ. ಪ್ರಾಟೆಸ್ಟೆಂಟ್ ಎಂದರೆ ಯಾರು? ಕ್ಯಾಥೋಲಿಕ್ ಚರ್ಚ್ನ ನೂತನ ಅನುಯಾಯಿಗಳನ್ನು ಪ್ರಾಟೆಸ್ಟೆಂಟ್ ಎಂದು ಕರೆದರು. ಪ್ರತಿ ಸುಧಾರಣೆ ಎಂದರೇನು? ರೋಮನ್ ಕ್ಯಾಥೋಲಿಕರು ತಮ್ಮ ಚರ್ಚಿನಲ್ಲಿ ಸುಧಾರಣೆಗಳು ಅವಶ್ಯ ಎಂಬುದನ್ನು ಮನಗಂಡರು. ಈ ಹಿನ್ನೆಲೆಯಲ್ಲಿ ಕ್ಯಾಥೋಲಿಕ್ ಚರ್ಚ್ನಲ್ಲಿ ಕೈಗೊಂಡ ಸುಧಾರಣಾ ಕ್ರಮಗಳನ್ನು ಪ್ರತಿ ಸುಧಾರಣೆ ಎನ್ನುವರು. ಜೀಸಸ್ ಸಂಘವನ್ನು ಯಾರು ಸ್ಥಾಪಿಸಿದರು? ಪ್ರತಿ ಸುಧಾರಣಾ ಚಳುವಳಿಯ ನಾಯಕ ಇಗ್ನೇಸಿಯಸ್ ಲಯೋಲಾ ಜೀಸಸ್ ಸಂಘವನ್ನು 1541ರಲ್ಲಿ ಸ್ಥಾಪಿಸಿದ. ಮಾರ್ಕ್ ಪೋಲೋ ಯಾರು? ಮಾರ್ಕೊ ಪೋಲೋ ಒಬ್ಬ ಏಷ್ಯಾ ದೇಶಗಳು ಅಪಾರವಾದ ಸಂಪತ್ತಿನಿಂದ ಕೂಡಿವೆ ಎಂದು ವಿವರಿಸಿದ ಪ್ರಸಿದ್ಧ ವ್ಯಾಪಾರಸ್ಥ. ಆಫ್ರಿಕಾದ ದಕ್ಷಿಣ ತುದಿಯನ್ನು ಬಿರುಗಾಳಿಯ ಭೂಶಿರ ಎಂದು ಕರೆದವರು ಯಾರು? ಬಾರ್ತಲೋಮಿಯೋ ಡಯಾಸ್. ಭೂ ಪ್ರದಕ್ಷಿಣೆ ಮಾಡಿದ ಮೊದಲ ಹಡಗು ಯಾವುದು? ಭೂ ಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ವಿಕ್ಟೋರಿಯಾ. ಹೆನ್ರಿ the navigator ಎಂದು ಯಾರನ್ನು ಕರೆಯಲಾಗುತ್ತದೆ? ಹೆನ್ರಿ the navigator ಎಂದು ಪೋರ್ಚುಗೀಸ್ ರಾಜಕುಮಾರ ಹೆನ್ರಿಯನ್ನು ಕರೆಯುತ್ತಾರೆ. ಚರ್ಚಿಸಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಪುನರುಜ್ಜೀವನ ಚಳುವಳಿಯು ಕಲೆ, ಸಾಹಿತ್ಯ ಮತ್ತು ವಿಜ್ಞಾನ ಕ್ಷೇತ್ರಗಳಿಗೆ ನೀಡಿದ ಕೊಡುಗೆಗಳ ಬಗ್ಗೆ ಚರ್ಚಿಸಿ. ಸಾಹಿತ್ಯ ಕ್ಷೇತ್ರದ ಕೊಡುಗೆಗಳು: ಪೆಟ್ರಾರ್ಕ್ ಈತನ ಭಾವಗೀತೆ ಮತ್ತು ಕಾವ್ಯಗಳು ಅತ್ಯಂತ ಪ್ರಸಿದ್ಧವಾಗಿವೆ. ಡಾಂಟೆ ಇಟಲಿಯ ಮಹಾಕವಿ, ಈತನ ಮಹಾಕಾವ್ಯ ಡಿವೈನ್ ಕಾಮಿಡಿ. ಬೊಕೆಸಿ ಒಬ್ಬ ಕುಶಲ ಕಥೆಗಾರ, ಈತನ ಬೆಳೆಸಿದ ಶ್ರೇಷ್ಠ ಸಾಹಿತ್ಯ ಕೃತಿ ಡೆಕ್ಮೆರನ್. ಇಂಗ್ಲಿಷ್ ನಾಟಕಕಾರ ವಿಲಿಯಂ ಶೇಕ್ಸ್ಪಿಯರ್ ಶ್ರೇಷ್ಠ ನಾಟಕಕಾರ. ಅವನ ನಾಟಕಗಳು Julius Caesar, Romeo Juliet, Lear, Macbeth. ಕಲಾಕ್ಷೇತ್ರದ ಕೊಡುಗೆಗಳು: ಡೊನಾಟೆಮೊ ನಿರ್ಮಿಸಿದ ಪ್ರಸಿದ್ಧ ಪ್ರತಿಮೆ ಡೇವಿಡ್ ಪ್ರತಿಮೆ. ಲಿಯೋನಾರ್ಡೋ ಡ ವಿಂಚಿ ಒಬ್ಬ ಅದ್ಭುತ ಚಿತ್ರಕಾರ. ಈತನ ಪ್ರಸಿದ್ಧ ಚಿತ್ರಗಳು Mona Lisa, Virgin on the Rocks. Michelangelo ಪ್ರಸಿದ್ಧ ಚಿತ್ರ ಮೊಸಸ್.
ವಿಜ್ಞಾನ ಕ್ಷೇತ್ರಕ್ಕೆ ಕೊಡುಗೆಗಳು. ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಸುತ್ತುತ್ತವೆ ಎಂದು ಕೋಪರ್ನಿಕಸ್ ಸೂರ್ಯ ಕೇಂದ್ರ ಸಿದ್ಧಾಂತ ತಿಳಿಸುತ್ತದೆ. ಗೆಲಿಲಿಯೋ ದೂರದರ್ಶಕವನ್ನು ಕಂಡುಹಿಡಿದನು. ಕೆಪ್ಲರ್ರವರು ಗ್ರಹಗಳ ನಿಯಮಗಳನ್ನು ಮಂಡಿಸಿದರು. ನ್ಯೂಟನ್ ರವರು ಗುರುತ್ವಾಕರ್ಷಣಾ ಬಲವನ್ನು ಕಂಡುಹಿಡಿದರು. ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಮಾರ್ಟಿನ್ ಲೂಥರ್ನ ಪಾತ್ರವೇನು? ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಮಾರ್ಟಿನ್ ಲೂಥರ್ನ ಪಾತ್ರ ಹೀಗಿದೆ. ಮಾರ್ಟಿನ್ ಲೂಥರ್ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳವಳಿಯೊಂದನ್ನು ಆರಂಭಿಸಿದ ನಾಯಕ. ರೋಮ್ ಪಟ್ಟಣದಲ್ಲಿ ಪೋಪ್ ಮತ್ತು ಪಾದ್ರಿಗಳ ವೈಭೋಗದ ಜೀವನ ಶೈಲಿಯನ್ನು ಗಮನಿಸಿದ ಲೂಥರ್ ಚರ್ಚಿನ ವಿರುದ್ಧ ತಿರುಗಿಬಿದ್ದನು. ಈತನು ಪಾಪ ಕ್ಷಮಾಪಣಾ ಪತ್ರಗಳನ್ನು ಕುರಿತು 95 ಹೇಳಿಕೆಗಳನ್ನು ಬರೆದು ವಿಟೆನ್ಬರ್ಗ್ ಚರ್ಚಿನ ಹೆಬ್ಬಾಗಿಲಿಗೆ ಹಚ್ಚಿ ಜನಜಾಗೃತಿ ಮೂಡಿಸಿದರು. ಲೂಥರ್ ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರಿಸಿದ್ದರಿಂದ ಅದು ಸಾಮಾನ್ಯ ಜನರಿಗೆ ದೊರೆಯುವಂತಾಯಿತು. ಚರ್ಚಿನ ಧಾರ್ಮಿಕ ಸೇವೆಗಳಲ್ಲಿ ಲ್ಯಾಟಿನ್ ಭಾಷೆಯ ಬದಲಾಗಿ ಜರ್ಮನ್ ಭಾಷೆ ಬಳಸಲಾರಂಭಿಸಿದರು. ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳನ್ನು ಚರ್ಚಿಸಿ. ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳು ಇಂತಿವೆ. ವಾಣಿಜ್ಯ ವಿಸ್ತರಣೆ. ಜಾಗತಿಕ ವ್ಯಾಪಾರ ವ್ಯಾಪಕವಾಗಿ ವಿಸ್ತರಿಸಿತು. ಏಷ್ಯಾದ ಸಾಮಗ್ರಿಗಳು ಯುರೋಪಿನಲ್ಲಿ ವಿಶಾಲ ಮಾರುಕಟ್ಟೆ ಗಳಿಸಿದವು. ವ್ಯಾಪಾರ ಚಟುವಟಿಕೆಗಳಿಂದ ಬರುತ್ತಿದ್ದ ಲಾಭವೆಲ್ಲವೂ ಐರೋಪ್ಯರದಾಗಿತ್ತು. ಗುಲಾಮರ ವ್ಯಾಪಾರ. ಯುರೋಪಿಯನ್ನರು ವೆಸ್ಟ್ ಇಂಡೀಸ್, ಮೆಕ್ಸಿಕೋ, ಪೇರು ಹಾಗೂ ಬ್ರೆಜಿಲ್ ಮೂಲ ನಿವಾಸಿಗಳನ್ನು ಗುಲಾಮರನ್ನಾಗಿ ಮಾಡಿಕೊಂಡರು. ಕ್ರಮೇಣ ಗುಲಾಮರನ್ನು ಸರಕುಗಳಂತೆ ಮಾರಾಟ ಮಾಡಲಾಯಿತು. ಗುಲಾಮರನ್ನು ಕಠಿಣವಾಗಿ ದುಡಿಸಿ ಕ್ರೂರವಾಗಿ ನಡೆಸಿಕೊಳ್ಳಲಾಗುತ್ತಿತ್ತು. ಕ್ರಿಶ್ಚಿಯನ್ ಮಿಷನರಿಗಳು. ಹೊಸ ಭೂಭಾಗಗಳ ಮೂಲ ನಿವಾಸಿಗಳನ್ನು ಕ್ರಿಶ್ಚಿಯನ್ ರಾಗಿ ಮತಾಂತರಿಸುವ ಕಾರ್ಯದಲ್ಲಿ ಸಕ್ರಿಯರಾಗಿ ತೊಡಗಿದರು. ವಸಾಹತುಶಾಹಿ ವಿಸ್ತರಣೆಯಲ್ಲಿ ಪರೋಕ್ಷವಾಗಿ ಕೈಜೋಡಿಸುವ ಕಾರ್ಯವನ್ನು ಕ್ರೈಸ್ತ ಮಿಷನರಿಗಳು ಮಾಡಿದರು. ರಾಜಕೀಯ ಪರಿಣಾಮಗಳು. ಐರೋಪ್ಯ ದೇಶದೊಳಗೆ ವಸಾಹತುಗಳ ಸ್ವಾಧೀನಕ್ಕಾಗಿ ಮತ್ತು ಅಲ್ಲಿನ ಸಂಪತ್ತಿಗಾಗಿ ತೀವ್ರ ಪೈಪೋಟಿ ನಡೆಯಿತು. ಯುರೋಪಿನ ದೇಶಗಳು ಏಷ್ಯಾ, ಆಫ್ರಿಕಾ ಮತ್ತು ಅಮೆರಿಕಾ ಖಂಡಗಳಲ್ಲಿ ತಮ್ಮ ವಸಾಹತು ನೆಲೆಗಳನ್ನು ಸ್ಥಾಪಿಸಿದರು. ಸೊ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸ್ಗೆ ನೀವೇನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.